ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಏಪ್ರಿಲ್ 3ನೇ ತಾರೀಕು ಸುಪ್ರೀಂ ಕೋರ್ಟ್ನ ಈ ಒಂದು ಆದೇಶ ಸುಮಾರು 25,000 ಸರ್ಕಾರಿ ಶಾಲಾ ಶಿಕ್ಷಕರನ್ನು ಮನೆಗೆ ಕಳಿಸಿದೆ ಸ್ನೇಹಿತರೆ. ಯಾಕೆ ಅಂತ ಮುಂದೆ ನೋಡಿ, ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸುಮಾರು ಪದವೀಧರರ ಒಂದು ಈ ಸರ್ಕಾರಿ ಉದ್ಯೋಗಕ್ಕೆ ಕುತ್ತು ಬಂದಿದೆ ಮತ್ತು ಆ ಗೌರ್ಮೆಂಟ್ ಜಾಬು ಅನ್ನೋದು ಎಲ್ಲರ ಒಂದು 25,000 ಜನರು ಮನೆಗೆ ಹೋಗುವಂಗೆ ಮಾಡಿದೆ. ಹೇಗೆ ಅಂತ ಹೇಳ್ತೀನಿ ನೋಡಿ. ನಾವು ಇತ್ತೀಚೆಗೆ ಹೇಳ್ತಾ ಇದ್ದೀವಿ, ಈ ಒಂದು KPSC ಸ್ಕ್ಯಾಮ್ಗಳು ಮತ್ತು ವಿವಿಧ ಆ ಇಲಾಖೆಗಳಲ್ಲಿ ನಡೆದಂಥ ಸ್ಕ್ಯಾಮ್ಗಳ ಬಗ್ಗೆ ನಾವು ತುಂಬ ಕೇಳಿರ್ತೀವಿ. ಅದು ನಮ್ಮ ದೇಶದಲ್ಲಿ ಈ ಒಂದು ಕರಪ್ಷನ್ ಅನ್ನೋದು ಈ ಒಂದು ಸರ್ಕಾರಿ ಕೆಲಸ ಪಡೆಯೋದಕ್ಕೆ ವಾಮ ಮಾರ್ಗಗಳನ್ನು ಕೆಲವರು ಉಪಯೋಗಿಸಿ ಆ ಒಂದು ಜಾಬ್ನ ಪಡ್ಕೊಂಡಿರ್ತಾರೆ. ಆದರೆ ಆ ಜಾಬು ಎಷ್ಟು ಮಟ್ಟಿಗೆ ಸೇಫ್ಟಿ ಅನ್ನೋದ್ರ ಬಗ್ಗೆ ಈ ಒಂದು ಸುಪ್ರೀಂ ಕೋರ್ಟ್ನ ನಿನ್ನೆಯ ಅಂದರೆ ಏಪ್ರಿಲ್ 3ನೇ ತಾರೀಕಿನ ಈ ಒಂದು ಆದೇಶ ಸುಮಾರು 25,000 ಶಿಕ್ಷಕರು ಮನೆಗೆ ಹೋಗೋಂಗೆ ಮಾಡಿದೆ. ಇದೊಂದು ದೇಶದಲ್ಲೇ ದೊಡ್ಡ ಒಂದು ಏನು ಹೇಳ್ತೀರಾ, ಮೊದಲ ಬಾರಿಗೆ ನಡೆದಂಥ ಒಂದು ಘಟನೆ ಮತ್ತು ಆದೇಶ ಆಗಿರುತ್ತದೆ. ನೋಡಿ, ಇದು ಎಲ್ಲಿ ನಡೆದಿದೆ ಅಂತ ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಸ್ನೇಹಿತರೆ. ಪಶ್ಚಿಮ ಬಂಗಾಳದ ಈ ಒಂದು ಸರ್ಕಾರದಲ್ಲಿ ನಡೆದಂಥ ಶಿಕ್ಷಣ ಇಲಾಖೆಯಲ್ಲಿ ನಡೆದಂಥ ಈ ಒಂದು ದೊಡ್ಡ ಹಗರಣ. ಸುಮಾರು 25,000 ಮಂದಿ ಆಯ್ಕೆಯಾಗಿರ್ತಾರೆ. ಆದರೆ ಎಕ್ಸಾಮ್ ಬರೆದವರು 23 ಲಕ್ಷ ಮಂದಿ ಎಕ್ಸಾಮ್ ಬರೆದಿರ್ತಾರೆ. ಇದು ನಡೆದದ್ದು 2016ರ ಒಂದು ನೇಮಕಾತಿ ಪ್ರಕ್ರಿಯೆ. ಈ ಒಂದು ಪ್ರಕ್ರಿಯೆಯನ್ನು ಗಂಭೀರವಾಗಿ ತೆಗೆದುಕೊಂಡಂಥ ಒಂದು ಕಲ್ಕತ್ತಾ ಹೈಕೋರ್ಟು ಇದ್ರ ಬಗ್ಗೆ 25,000 ಒಂದು ಏನು ಹೇಳ್ತೀರ, ಈ ಒಂದು ಆಯ್ಕೆಯಾದಂಥ ಮಂದಿಯನ್ನು ಮನೆಗೆ ಕಳಿಸಿ ಅಂತ ಒಂದು ಆರ್ಡ್ರ್ ಕೊಟ್ಟಿರುತ್ತೆ. ಆದರೆ ಇದರ ವಿರುದ್ಧ ಪಶ್ಚಿಮ ಬಂಗಾಳ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತದೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿರುತ್ತೆ. ಸೊ ಈ ಒಂದು ಇದು ಹೇಗೆ ಶುರುವಾಯಿತು ಅಂದರೆ, ಅಲ್ಲಿನ ಒಂದು ಶಿಕ್ಷಣ ಸಚಿವರಾದಂಥ ಈ ಪಾರ್ಥ ಚಟರ್ಜಿ ಅಂತ ಆ ಒಂದು ಶಿಕ್ಷಣ ಸಚಿವರು ಈ ಒಂದು ಮೂಲ ಕಾರಣ ಅಂತ ಮಾಧ್ಯಮಗಳು ಹೇಳ್ತಾ ಇವೆ. ಇಡೀ ರೈಡ್ ಕೂಡ ಆಗಿರುತ್ತದೆ. ಈ ಒಂದು ಪಾರ್ಥ ಚಟರ್ಜಿಯವರ ಆಪ್ತ ಈ ಒಂದು ಅರ್ಪಿತಾ ಮುಖರ್ಜಿ ಅನ್ನುವರ ಮನೆಯಲ್ಲಿ ಸುಮಾರು 21 ಕೋಟಿ ಕ್ಯಾಶ್ ಸಿಕ್ಕಿರುತ್ತೆ. ಹೀಗೆ ಮತ್ತೊಬ್ಬ ಆಪ್ತರ ಬಳಿ 26 ಕೋಟಿ ಹೀಗೆ ನಗದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದನ್ನು CBIಗೆ ವಹಿಸಿದಂಥ ಈ ಒಂದು ಕೇಂದ್ರ ಸರ್ಕಾರ ಇರ್ಬೋದು, ಈ ಒಂದು ತನಿಖೆಯನ್ನು ಮಾಡ್ತದೆ. ಅಂತಿಮವಾಗಿ ಕೋಲ್ಕತ್ತಾ ಹೈಕೋರ್ಟು 25,000 ಶಿಕ್ಷಕರನ್ನು ಮನೆಗೆ ಕಳಿಸಿ ಮತ್ತು 12% ಬಡ್ಡಿ ಸಮೇತ ಅವ್ರು ಕೊಟ್ಟಿರುವ ಸ್ಯಾಲ್ರಿಯನ್ನು ಹಿಂದಿರುಗಿ ಪಡೆಯಿರಿ ಅಂತ ಆದೇಶವನ್ನು ಕೂಡ ಕೊಡುತ್ತೆ. ಇದರಿಂದ ಕಂಗಾಲಾದಂಥ ಕೆಲವರು ಕೋರ್ಟ್ಗಳ ಮೊರೆ ಹೋಗ್ತಾರೆ. ಯಾಕೆ ಅಂದರೆ ಆ 25,000 ಮಂದಿಯಲ್ಲಿ ಎಷ್ಟು ಜನ ಪ್ರಾಮಾಣಿಕವಾಗಿ ಬರೆದಿದ್ದಾರೆ ಅಥವಾ ಯಾರು ದುಡ್ಡು ಕೊಟ್ಟು ಕರಪ್ಷನ್ ಮಾಡಿ ಈ ಒಂದು ಶಿಕ್ಷಣ ಇಲಾಖೆಗೆ ಹೋಗಿರ್ತಾರೆ ಅನ್ನೋದು ಈ ಒಂದು ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ. ಯಾಕೆಂದರೆ ದುಡ್ಡು ಕೊಟ್ಟು ಹೋಗಿರುವಂಥ ಶಿಕ್ಷಕರು ಎಷ್ಟು ಚೆನ್ನಾಗಿ ಮಕ್ಕಳಿಗೆ ಪಾಠ ಮಾಡ್ತಾರೆ ಅನ್ನೋದನ್ನು ನೀವೇ ಇಮ್ಯಾಜಿನ್ ಮಾಡ್ಕೋಬೋದು. ಸೊ ಈ ಒಂದು ಎಲ್ಲ ಇಲಾಖೆಗಳಲ್ಲೂ ಕರ್ನಾಟಕದಲ್ಲೂ ಕೂಡ ಈ ಒಂದು ಕರಪ್ಷನ್ ಅನ್ನೋದು ತಾಂಡವಾಡ್ತಾ ಇದೆ ಸ್ನೇಹಿತರೆ. ಸೊ ವಾಮ ಮಾರ್ಗಗಳ ಮೂಲಕ ದುಡ್ಡನ್ನು ಕೊಟ್ಟು ಕೆಲವು ಇಲಾಖೆಗಳಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳಿಂದ ಹಿಡಿದು ಕೆಲವು ವ್ಯಕ್ತಿಗಳು ಈ ಒಂದು ಸರ್ಕಾರಿ ಉದ್ಯೋಗವನ್ನು ಪಡೆದಿರ್ತಾರೆ. ಆದರೆ ಈ ಒಂದು ನಿನ್ನೆಯ ಆದೇಶ, ಈ ಒಂದು ಸುಪ್ರೀಂ ಕೋರ್ಟ್ನ ಆದೇಶ ಎಚ್ಚರಿಕೆಯ ಗಂಟೆಯಾಗಿದೆ. ಈ ಒಂದು ಎಷ್ಟೋ ವರ್ಷಗಳ ನಂತರ ಬಂದಂಥ ಈ ಒಂದು ಆದೇಶ, ಈ ಒಂದು ಇಲಾಖೆಗಳಲ್ಲಿ ಕೆಲಸ ಮಾಡ್ತಿರುವಂಥ ಯಾರು ದುಡ್ಡು ಕೊಟ್ಟು ಹೋಗಿರ್ತಾರೋ ಅವರಿಗೆ ಇದೊಂದು ಎಚ್ಚರಿಕೆಯ ಗಂಟೆ ಸ್ನೇಹಿತರೆ. ಹಾಗೆ ಮುಂದುವರೆದು ಸುಪ್ರೀಂ ಕೋರ್ಟ್ನ ಆದೇಶವನ್ನು ನಾವೆಲ್ಲರೂ ಸ್ವಾಗತ ಮಾಡಬೇಕು. ಆ ಒಂದು ಕಾನೂನಿಗೆ ನಾವು ಗೌರವವನ್ನು ಕೊಡ್ತಾ ಈ ಒಂದು ತನಿಖೆ ಆಗಬೇಕು. ಯಾರು ನೋಡಿ, ಅದರಲ್ಲಿ ಪ್ರಾಮಾಣಿಕರಿರ್ಬೋದು ಅಥವಾ ದುಡ್ಡು ಕೊಟ್ಟು ಹೋಗಿರ್ಬೋದು, ಯಾರು ಅನ್ನೋದನ್ನು ಶೀಘ್ರದಲ್ಲೇ ಕಂಡುಹಿಡಿದು ಈಗ ಮತ್ತೆ ಅವ್ರಿಗೆ ಎಕ್ಸಾಮ್ನ ಕಂಡಕ್ಟ್ ಮಾಡೋದಕ್ಕೆ, ಯಾರೆಲ್ಲ ಪಾಸಾಗಿದ್ರೋ ಅವ್ರಿಗೆ ಮತ್ತೆ ಮರು ಎಕ್ಸಾಮ್ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಆದ್ದರಿಂದ ಈ ಒಂದು ಪ್ರಕ್ರಿಯೆ ಕರ್ನಾಟಕದಲ್ಲೂ ಬರಬೇಕು. ಕರ್ನಾಟಕದಲ್ಲಿ ಎಲ್ಲ ಇಲಾಖೆಗಳಲ್ಲೂ ಪಾರದರ್ಶಕತೆಯನ್ನು ಇರಬೇಕು ಅನ್ನೋದೇ ನಮ್ಮ ಎಲ್ಲರ ಯುವಕರ ಒಂದು ಆದ್ಯ ಬೇಡಿಕೆ. ಸ್ನೇಹಿತರೆ, ನೋಡೋಣ ನೋಡೋಣ ಸ್ನೇಹಿತರೆ, ಯಾವ ರೀತಿ ಮುಂದೆ ಕೆಪಿಎಸ್ಸಿ ಪಾರದರ್ಶಕತೆಯನ್ನು ಉಳಿಸ್ಕೊಳ್ಳುತ್ತಾ ಅಥವಾ ಮುಂದೆ ಯಾವ್ಯಾವ ರೀತಿಯ ಕಾನೂನುಗಳು ಬರ್ತವೆ ಅನ್ನೋದು. ಏಕೆಂದರೆ ಪ್ರತಿಯೊಬ್ಬ ಯುವಕರು ಕೂಡ ದೇಶದಲ್ಲಿ ಈ ಉದ್ಯೋಗಕ್ಕಾಗಿ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಈ ಕರಪ್ಷನ್ ಫ್ರೀ ಇಂಡಿಯಾ ಆಗುತ್ತಾ, ಮುಂದೆ ಇದೇ ರೀತಿ ಮುಂದುವರಿಯುತ್ತಾ ಅನ್ನೋದು ಕಮೆಂಟ್ ಮಾಡಿ ಸ್ನೇಹಿತರೆ. Thanks for watching.